Udupi ಜಿಲ್ಲೆಯಲ್ಲಿ ಮುಂಗಾರು ಮಳೆ ತಗ್ಗುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ಮತ್ತೆ ಜಿಲ್ಲೆಯಲ್ಲಿ ನಾಲ್ಕು ದಿನ ರೆಡ್ ಅಲರ್ಟ್ ಅನ್ನು ಹವಾಮಾನ ಇಲಾಖೆ ವಿಸ್ತರಣೆ ಮಾಡಿದೆ. ಈಗಾಗಲೇ ಎರಡು ದಿವಸ ರೆಡ್ ಅಲರ್ಟ್ ಮುಗಿಯಿತು. ವಿಪರೀತವಾದ ಮಳೆ ಬರ್ತಾ ಇರುವಂಥದ್ದು ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಸ್ವರ್ಣಾ ನದಿ ಯಾವ ಪ್ರಮಾಣದಲ್ಲಿ ತುಂಬಿ ಹರಿತಾ ಇದೆ ಅನ್ನುವಂಥ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಹೆಬ್ರಿ ಮತ್ತು ಕಾರ್ಕಳ ಭಾಗದಲ್ಲೂ ಕೂಡ ವಿಪರೀತವಾಗಿ ಎಂಬತ್ತರಿಂದ ನೂರು ಮಿಲಿಮೀಟರ್ನವರೆಗೆ ಮಳೆ ಬೀಳ್ತಾ ಇರೋದ್ರಿಂದ, ಅದರ ಜೊತೆಗೆ ಕರಾವಳಿಯಲ್ಲೂ ಕೂಡ ನಾವು ನೋಡ್ಬೋದು ಯಾವ ರೀತಿ ಮಳೆ ಮೋಡ ಮುಸುಕಿದ ವಾತಾವರಣ ಇದೆ ಅನ್ನುವಂಥದ್ದು. ಹಾಗಾಗಿ ಕರಾವಳಿ ಭಾಗದಲ್ಲೂ ಕೂಡ ಮಳೆ ಮುಂದುವರೆದಿದೆ. ಮುಂದಿನ ಎರಡು ಮೂರು ದಿವಸ ರೆಡ್ ಅಲರ್ಟನ್ನು ಹವಾಮಾನ ಇಲಾಖೆ ವಿಸ್ತರಿಸಿದೆ. ನಾವು ಸ್ವರ್ಣಾ ನದಿ ಸಮುದ್ರ ಸೇರುವ ಸುಮಾರು ಒಂದೆರಡು ಕಿಲೋಮೀಟರ್ ಈ ಭಾಗದ ದೃಶ್ಯವನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಹತ್ತಾರು ಕುದ್ರು ಪ್ರದೇಶ ಇದೆ, ಅಂದರೆ ದ್ವೀಪ ಪ್ರದೇಶ, ಸುತ್ತಲೂ ಕೂಡ ನೀರು ಆವರಿಸಿಕೊಂಡಿರುವ ಮತ್ತು ನಡುವೆ ಭೂಭಾಗ ಇರುವಂತಹ ಅಲ್ಲಿ ಜನವಸತಿ ಇರುವಂತಹ ಪ್ರದೇಶಗಳನ್ನು ನಾವು ನೋಡ್ತಾ ಇದ್ದೇವೆ. ಪ್ರತಿ ಮಳೆ ಬಂದಾಗಲೂ ಕೂಡ ಇಂತಹ ಪ್ರದೇಶಗಳು ಮುಳುಗಡೆಯ ಭೀತಿಯನ್ನು ಎದುರಿಸ್ತದೆ. ನಾವು ನೋಡ್ಬೋದು ಎಲ್ಲರೂ ಕೂಡ ತೆಂಗಿನ ತೋಟವನ್ನು ಮಾಡಿಕೊಂಡು ಇಲ್ಲಿ ಜೀವನವನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿರುವಂತಹ ಬೈಕಾಡಿ, ಹೇರೂರು ಈ ಭಾಗದಲ್ಲಿ ನಾವು ನೋಡ್ಬೋದು ದೃಶ್ಯಗಳನ್ನು. ಈ ನದಿ ಪಾತ್ರ ಮತ್ತು ಸಮುದ್ರ ಪಾತ್ರದಲ್ಲಿ ಒಂದು ಮುನ್ನೆಚ್ಚರಿಕಾ ಸಂದೇಶವನ್ನು ಹವಾಮಾನ ಇಲಾಖೆ ಮತ್ತು Udupi ಜಿಲ್ಲಾಡಳಿತ ರವಾನೆ ಮಾಡಿರುವಂಥದ್ದು. ಯಾವುದೇ ಸಂದರ್ಭದಲ್ಲಿ ನದಿ ಮತ್ತು ಸಮುದ್ರದಲ್ಲಿ ಅಬ್ಬರ ಹೆಚ್ಚಾಗಬಹುದು, ನದಿಯ ಮಟ್ಟ ಏರಿಕೆಯಾಗಿ ಜನವಸತಿ ಪ್ರದೇಶಕ್ಕೆ ಬಂದರೆ ಎತ್ತರ ಪ್ರದೇಶಕ್ಕೆ ಹೋಗೋದಕ್ಕೆ ರೆಡಿಯಾಗಿರಿ ಅನ್ನುವಂಥದ್ದು ನಾವು ನೋಡ್ಬೋದು ದೃಶ್ಯಗಳಲ್ಲೂ ಕೂಡ. ನದಿಯ ಮಟ್ಟ ಎಷ್ಟರವರೆಗೆ ಅಂತೇಳಿ ಇಲ್ಲಿ ಮರಳುಗಾರಿಕೆ ಮಾಡಲಿಕ್ಕೆ ಮತ್ತು ಇಲ್ಲಿನ ಜನ ಓಡಾಟ ಮಾಡಲಿಕ್ಕೆ ದೋಣಿಗಳನ್ನು ಬಳಸ್ತಾರೆ. ಈ ದೋಣಿ ಮಳೆಯ ನೀರಿಗೆ ಮುಳುಗಿ ಹೋಗಿರುವಂಥ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಅಗಾಧವಾದ ಅಂದರೆ ವ್ಯಾಪಕವಾದ ಮಳೆ ಜಿಲ್ಲೆಯಲ್ಲಿ ಮುಂದುವರೆದಿರುವಂಥದ್ದು ನಾವು ನೋಡ್ಬೋದು. ನದಿಯ ನಡುವೆ ಅಪಾಯದ ಮಟ್ಟ ಎಷ್ಟಿದೆ ಅನ್ನೋದನ್ನು ಗುರುತಿಸಲಿಕ್ಕೆ ಕೆಲವು ಫ್ಲ್ಯಾಗ್ಗಳನ್ನು ಹಾಕಿದ್ದಾರೆ. ಇಲ್ಲಿ ಸಿಗಡಿ ಕೃಷಿಯನ್ನು ಕೂಡ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ. ಸಿಗಡಿ ಕೃಷಿಯಲ್ಲೂ ಕೂಡ ಅಂದರೆ ಆ ಭಾಗದಲ್ಲಿ ಅದೆಲ್ಲವೂ ಕೂಡ ಜಲಾವೃತ ಆಗಿರುವಂಥದ್ದು. ಹಾಗಾಗಿ ಹವಾಮಾನ ಇಲಾಖೆಯ ಸೂಚನೆಯ ಪ್ರಕಾರ ಮಳೆ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಜನ ಬಹಳ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು. ಈಗಾಗಲೇ ರೆಡ್ ಅಲರ್ಟ್ ಇರುವಂತಹ ಸಂದರ್ಭದಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಜಿಲ್ಲಾಡಳಿತ ರಜೆಯನ್ನು ಘೋಷಣೆ ಮಾಡ್ಕೊಂಡು ಬರ್ತಾ ಇದೆ. ಅದರ ಜೊತೆಗೆ ಕೆಲವು ತಾಲೂಕುಗಳಲ್ಲಿ ವಿಪರೀತವಾಗಿ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ರಜೆ ಕೊಡುವಂಥ ಅಧಿಕಾರವನ್ನು ತಹಶೀಲ್ದಾರರಿಗೆ ಡಿ ಸಿ ಅವರು ವಹಿಸಿಕೊಟ್ಟಿರುವಂಥದ್ದು. ಈಗಾಗಲೇ ಲೆಕ್ಕಾಚಾರದ ಪ್ರಕಾರ ಸುಮಾರು ಎರಡು ಸಾವಿರ ಮಿಲಿಮೀಟರ್ನಷ್ಟು ಜಿಲ್ಲೆಯಲ್ಲಿ ಮಳೆ ಬಿದ್ದಿದೆ. ಮತ್ತೆ ಒಂದೆರಡು ತಿಂಗಳು ಮುಂಗಾರು ಮಳೆಯ ಅಬ್ಬರ ಮುಂದುವರಿಯುವ ಲಕ್ಷಣಗಳು ಕಾಣ್ತಾ ಇದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public T V, Udupi.